ಡಾಕ್ಟರ್ ಮಹಾಂತ ಶಿವಯೋಗಿಗಳು ಅವರ ಜನ್ಮದಿನಂತ ಈ ಒಂದು ದಿವಸವನ್ನ ಸರ್ಕಾರದ ವತಿಯಿಂದ ವ್ಯಸನ ಮುಕ್ತ ದಿನಾಚರಣೆಯಾಗಿ ಆಚರಣೆ ಮಾಡಲಾಗ್ತದೆ.
ಮನ್ವಂತರ ಟಿವಿ ವೀಕ್ಷಕರಿಗೆ ನಮಸ್ಕಾರ. ಕೊಟ್ಟೂರಿನಲ್ಲಿ ಡಾಕ್ಟರ್ ಮಹಂತ ಶಿವಯೋಗಿಗಳ ಜನ್ಮದಿನದ ಪ್ರಯುಕ್ತ ವ್ಯಸನ ಮುಕ್ತ ದಿನಾಚರಣೆಯನ್ನ ಪಟ್ಟಣ ಪಂಚಾಯಿತಿ ವತಿಯಿಂದ ಆಚರಿಸಲಾಗ್ತದೆ. ಬನ್ನಿ, ಈ ಕಾರ್ಯಕ್ರಮ ನೋಡ್ಕೊಂಡು ಬರೋಣ.
ಡಾಕ್ಟರ್ ಮಹಾಂತ ಶಿವಯೋಗಿಗಳು ತಮ್ಮ ಜೀವಿತ ಅವಧಿ ಇರುವವರೆಗೂ ಕೂಡ ಜೋಳಿಗೆಯನ್ನು ಹಿಡಿದು ಆ ಜೋಳಿಗೆಯ ಮೂಲಕ ಸಮಾಜದಲ್ಲಿ ವ್ಯಸನಕ್ಕೆ ಗುರಿಯಾಗಿರ್ತಕ್ಕಂಥ ಮದ್ಯಪಾನ, ಧೂಮಪಾನ ಹಾಗೂ ತಂಬಾಕು ಸೇವನೆಯ ವಿಶೇಷ ಅದರ ಕೂಡ ಹಾಳಾಗಿ ಆ ಮೂಲಕ ತಮ್ಮ ಬದುಕನ್ನ ಹಾಳು ಮಾಡಿಕೊಳ್ಳುವುದನ್ನ ಮನಗಂಡು ಅವೆಲ್ಲವುಗಳಿಂದ ಕೂಡ ನೀವೆಲ್ಲ ನಿಮ್ಮ ಚಟಕ ಚಟಗಳಿಗೆ ಏನು ಗುರಿಯಾಗಿದ್ದೀರಿ, ಅವೆಲ್ಲವುಗಳನ್ನ ಈ ಜೋಳಿಗೆಯಲ್ಲಿ ಹಾಕಿ ಇನ್ನು ಮುಂದೆ ನಾವು ಇವನು ಮುಟ್ಟುವುದಿಲ್ಲ ಎನ್ನುವಂತೆ ಪ್ರತಿಜ್ಞೆ ಮಾಡಬೇಕೆಂದು ಪ್ರತಿಜ್ಞೆ ಮಾಡಿಸುತ್ತಾ ಸಮಾಜವನ್ನು ಸ್ವಸ್ಥವಾಗಿ ಮಾಡುವಂತ ಪ್ರಯತ್ನ ನಿಮಿತ್ತವಾಗಿ ವ್ಯಸನ ಮುಕ್ತ ದಿನಾಚರಣೆಯಾಗಿ ಆಚರಣೆ ಮಾಡಲಾಗ್ತದೆ. ಈ ಒಂದು ಕಾರ್ಯಕ್ರಮದ ನಿಮಿತ್ತ ಒಂದು ಪ್ರತಿಜ್ಞಾವಿಧಿ ದಯವಿಟ್ಟು.
ತಂಬಾಕು ವಸ್ತುಗಳ ಸೇವನೆ ನನಗೆ ಮತ್ತು ಸಮಾಜಕ್ಕೆ ಮಾರಕ. ಇದರಿಂದ ಮಾನವನ ದೇಹದಲ್ಲದೆ ಮನಸ್ಸು ಮತ್ತು ಸ್ವ ಗ್ರಾಮೀಣ ಮತ್ತು ನಗರ ಪ್ರದೇಶದ ಯುವ ಜನತೆ ಇದರ ದಾಸ್ಯಕ್ಕೆ ಒಳಗಾಗುತ್ತಿರುವುದು ತಿಳಿದಿದೆ. ಇದರಿಂದ ಮಾನವನ ಆರ್ಥಿಕ, ಸಾಮಾಜಿಕ ಸ್ಥಿತಿ ಅಧೋಗತಿಗೆ ಇಳಿಯುತ್ತಿದೆ. ಆದ್ದರಿಂದ ಪರಮಪೂಜ್ಯ ಶ್ರೀ ಮುನಿಪ್ರಾಢ ಮಹಂತ ಶಿವಯೋಗಿಗಳ ಜನ್ಮದಿನದ ಈ ಶುಭ ದಿನದಂದು ನಾನು ಮದ್ಯಪಾನ, ಮಾದಕ ವಸ್ತು, ತಂಬಾಕು ವಸ್ತುಗಳನ್ನು ತ್ಯಜಿಸುತ್ತೇನೆ ಎಂದು ಹಾಗೂ ಇನ್ನೆಂದಿಗೂ ಮುಟ್ಟುವುದಿಲ್ಲ ಹಾಗೂ ನನ್ನ ನೆರೆಹೊರೆಯವರಿಗೆ ವಸ್ತುಗಳನ್ನು ತ್ಯಜಿಸುತ್ತೇನೆ ಎಂದು ಹಾಗೂ ಇನ್ನೆಂದಿಗೂ ಮುಟ್ಟುವುದಿಲ್ಲವೆಂದು ಬಂಧು ಬಾಂಧವರಿಗೆ, ಸ್ನೇಹಿತರಿಗೆ ಈ ಬಗ್ಗೆ ತಿಳುವಳಿಕೆ ನೀಡುತ್ತೇನೆಂದು ಪ್ರಮಾಣ ಮಾಡುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಜನ್ಮದಿನದ ಪ್ರಯುಕ್ತವಾಗಿ ವ್ಯಸನ ಮುಕ್ತ ದಿನಾಚರಣೆಯನ್ನ ತಾಲೂಕು ಆಡಳಿತ ಹಾಗೂ ಪಟ್ಟಣ ಪಂಚಾಯಿತಿ ವತಿಯಿಂದ ಜಂಟಿ ಸಹಯೋಗದಲ್ಲಿ ವ್ಯಸನ ಮುಕ್ತ ದಿನಾಚರಣೆಯನ್ನ ಆಚರಿಸ್ತಾ ಇದ್ದೀವಿ. ಆ, ಈ ಒಂದು ವ್ಯಸನ ಮುಕ್ತ ದಿನಾಚರಣೆಯ ಪ್ರಯುಕ್ತವಾಗಿ ಆ ಜಂಟಿ ಸಹಯೋಗದಲ್ಲಿ ಜನ.